ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. T M Learning Centre YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ, ಎರಡು ಸಾವಿರದ ಹದಿಮೂರರ ಸಿ ಟಿ ಇ ಟಿ ಪ್ರಶ್ನೆ ಪತ್ರಿಕೆ ಪತ್ರಿಕೆ ಒಂದರಲ್ಲಿ ಇ ವಿ ಎಸ್ ಕ್ವಶನ್ಸನ್ನು ನಾನು ತೊಗೊಂಡು ಬಂದಿದ್ದೀನಿ. ಸೊ ಇ ವಿ ಎಸ್ ಕ್ವಶನ್ಸಲ್ಲಿ ಬಂದಿರತಕ್ಕಂಥ ಅನೇಕ ಪ್ರಶ್ನೆಗಳು ಮುಂಬರುವಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಮತ್ತು ಟಿ ಇ ಟಿ ಅಥವಾ ಸಿ ಟಿ ಇ ಟಿಗೆ, ಹಾಗೆ ಈಗ ಕಾಲ್ ಮಾಡ್ತಕ್ಕಂತಹ ಶಿಕ್ಷಕರ ನೇಮಕಾತಿ ಪರೀಕ್ಷೆಗಳಿಗೂ ಕೂಡ ಸಹಾಯ ಆಗುತ್ತೆ. ಕಳೆದ ವಿಡಿಯೋಗಳಲ್ಲಿ ನಾನು ಅದನ್ನು ಹೇಳ್ತಾ ಬಂದಿದ್ದೀನಿ. ಕಂಟಿನ್ಯೂ ಮಾಡ್ತಾ ಈ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಒಂದು ರೀತಿ ಜಿ ಕೆ ಆಗಿ ಕೂಡ ನೀವು ಈ ಪ್ರಶ್ನೆಗಳನ್ನು ಪರಿಗಣಿಸ್ಬೋದು ಅಂತ ಹೇಳ್ತಾ ಪ್ರಶ್ನೆಗಳು ಈ ರೀತಿ ಇದೆ. ಕೆಳಗಿನ ಯಾವ ರಾಜ್ಯಗಳ ಗುಂಪು ಅರಬ್ಬಿ ಸಮುದ್ರ ತೀರವನ್ನು ಹೊಂದಿದೆ? Which group of states has a coast line on the Arabian Sea ಅಂತ ಕೊಟ್ಟಿದ್ದಾರೆ. ಅಂದರೆ ಯಾವ್ಯಾವು ಈ ಅರಬ್ಬಿ ಸಮುದ್ರದ ಗಡಿಯನ್ನು ಹಂಚಿಕೊಂಡಿದ್ದಾವೆ ಅಂತಕ್ಕಂಥದ್ದು ರಾಜ್ಯಗಳು. ಸೊ ನೀವು ನೋಡಿರ್ಬೋದು ಭಾರತದ ನಕ್ಷೆ, ದಕ್ಷಿಣ ಭಾರತವನ್ನು ಇಲ್ಲಿ ಅರಬ್ಬಿ ಸಮುದ್ರ ಬರುತ್ತೆ, ಇಲ್ಲಿ ಬಂಗಾಳ ಕೊಲ್ಲಿ ಬರುತ್ತೆ. ಸೊ ಇಲ್ಲಿ ಮೊದಲು ಆ ಬ ಅಂತೇಳಿ ಹ್ಮ್? ನೀವು ಎಡಗಡೆಯಿಂದ ತಗೊಂಡ್ರೆ ಆ ಮೊದಲು ಬ ನಂತರ ಬರುತ್ತೆ. ಈ ಅರಬ್ಬಿ ಸಮುದ್ರದ ಇಲ್ಲಿರ್ತಕ್ಕಂತಹ ಒಂದು ರಾಜ್ಯಗಳ ಪಟ್ಟಿಯನ್ನು ಅವರು ಕೇಳಿದ್ದಾರೆ. ಸೊ ಹಾಗಾಗಿ ನೀವು ಆಯ್ಕೆ ಮಾಡಬೇಕು ಸರಿಯಾದ ಉತ್ತರಗಳನ್ನು. ಆಂಧ್ರ ಪ್ರದೇಶ, ತೆಲಂಗಾಣ, ಒಡಿಶಾ, ಕರ್ನಾಟಕ, ಕೇರಳ, ಗುಜರಾತ್, ತಮಿಳುನಾಡು, ಆಂಧ್ರ ಪ್ರದೇಶ, ಕರ್ನಾಟಕ, ಪಶ್ಚಿಮ ಬಂಗಾಳ, ತಮಿಳುನಾಡು, ಕೇರಳ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ನೀವು ಅಬ್ಸರ್ವ್ ಮಾಡ್ಬೋದು ಯಾವುದು ಸರಿಯಾದ ಉತ್ತರ ಅಂತ. ಸೊ ತಮಿಳುನಾಡು ಇದೆ ಅಲ್ವಾ, ಅದು ಬರಲ್ಲ. ಸೊ ಇಲ್ಲೂ ಕೂಡ ತಮಿಳುನಾಡಿದೆ, ಬರೋದಿಲ್ಲ. ನೆಕ್ಸ್ಟ್ ಇಲ್ಲಿ ನೋಡಿ ಒಡಿಶಾ ಅಂತ ಕೊಟ್ಟಿದ್ದಾರಲ್ವಾ, ಸೊ ಹಾಗಾಗಿ ಈ ಪ್ರದೇಶಗಳು ಬಾರ್ಡ್ರನ್ನ ಹಂಚ್ಕೊಂಡಿಲ್ಲ. ಇನ್ನು ಕರ್ನಾಟಕ, ಕೇರಳ, ಗುಜರಾತ್ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗುತ್ತೆ ಸ್ನೇಹಿತರೆ. ಈ ರೀತಿ ನೀವು ಗುರುತಿಸಬೇಕಾಗುತ್ತೆ. ಭಾರತದ ಪಶ್ಚಿಮ ಕರಾವಳಿಯಲ್ಲಿ ಗುಜರಾತ್, ಮಹಾರಾಷ್ಟ್ರ, ಗೋವಾ, ಕರ್ನಾಟಕ ಮತ್ತು ಕೇರಳ ರಾಜ್ಯಗಳು ಅರಬ್ಬಿ ಸಮುದ್ರವನ್ನು ಹೊಂದಿವೆ. ಆಂಧ್ರ, ಒಡಿಶಾ ಬಂಗಾಳ ಕೊಲ್ಲಿಯ ತೀರದಲ್ಲಿ ಇರ್ತಕ್ಕಂಥದ್ದನ್ನು ನಾವಿಲ್ಲಿ ಅಬ್ಸರ್ವ್ ಮಾಡ್ಬೋದು. ಮುಂದಿನ ಪ್ರಶ್ನೆ, ಬೆಟ್ಟದ ನಲ್ಲಿಕಾಯಿ, ಆಮ್ಲ ಮತ್ತು ಹಸಿರು ಎಲೆ ತರಕಾರಿಗಳಲ್ಲಿ ಯಾವ ಪೋಷಕಾಂಶ ಹೇರಳವಾಗಿರುತ್ತದೆ? ಸೊ ಇಲ್ಲಿ ಆಪ್ಷನ್ಸನ್ನು ನೋಡಿ, ವಿಟಮಿನ್ ಸಿ ಅಂತ ಹೇಳಿದರೆ ನೀವು ಸೆಲೆಕ್ಷನ್ ಮಾಡ್ತಿದ್ರಿ, ಬಟ್ ಇಲ್ಲಿ ಹಸಿರು ಎಲೆ ತರಕಾರಿಗಳನ್ನು ಕೂಡ ಕೊಟ್ಟಿರೋದ್ರಿಂದ ಪ್ರೋಟೀನ್, ಕಬ್ಬಿಣದ ಅಂಶ, ವಿಟಮಿನ್ ಡಿ ಮತ್ತು ಕ್ಯಾಲ್ಶಿಯಂ. ಸೊ ಈ ಒಂದು ಆಮ್ಲ ವನ್ನ ಒಂದು ರೋಗ ನಿರೋಧಕವಾಗಿ ಕುಡಿತಾರೆ. ಭಾಳ ಜನ ಆಮ್ಲ ಜ್ಯೂಸ್ ಕುಡಿಬೇಕು ಅಂತಕ್ಕಂಥದ್ದು ಈಗ ಕೆಲವೊಬ್ಬರು ಸಜೆಷನ್ ಮಾಡ್ತಾರೆ, ನೀವು ಕೇಳಿರ್ಬೋದು. ಹಾಗೆ ಹಸಿರು ಎಲೆ ತರಕಾರಿಗಳನ್ನು ಕೂಡ ಭಾಳಷ್ಟು ಜನ ಅದನ್ನು ಸಜೆಷನ್ ಮಾಡ್ತಾರೆ. ಕಾರಣ ಏನಪ್ಪ ಅಂತಂದರೆ ನಮಗೆ ಯಾವ ಅಂಶ ಸಿಗಬೇಕು ಅಂತಕ್ಕಂಥದ್ದು. ಸೊ ಸರಿಯಾದ ಉತ್ತರ ಬಂದು ಐರನ್ ಕಂಟೆಂಟ್ ಅಥವಾ ಕಬ್ಬಿಣದ ಅಂಶ. ಸೊ ಈ ಕಬ್ಬಿಣದ ಅಂಶ ಹೆಚ್ಚಾಗಿರೋದ್ರಿಂದ ಆ ಎಲ್ಲ ಅಂಶಗಳನ್ನು, ಪೋಷಕಾಂಶಗಳನ್ನು ದೇಹ ಬಳಸ್ಕೊಂಡು ರೋಗ ನಿರೋಧಕ ಶಕ್ತಿ, ಅಂದರೆ ಬ್ಲಡ್ ಅಲ್ಲಿರ್ತಕ್ಕಂತಹ ಆಮ್ಲಜನಕ ಸಪ್ಲೈ ಮಾಡೋದೇ ಆಕ್ಸಿಜನ್. ಹಾಗಾಗಿ ಅದರ ಒಂದು ಆಮ್ಲಜನಕವನ್ನು, ಆಕ್ಸಿಜನನ್ನು ಸಪ್ಲೈ ಮಾಡ್ತಕ್ಕಂಥದ್ದೇ ಈ ಒಂದು ಕಬ್ಬಿಣದ ಅಂಶ. ಸೊ ಆ ಕಬ್ಬಿಣದ ಅಂಶ ಹಿಮೋಗ್ಲೋಬಿನ್ನಲ್ಲಿ ಹೆಚ್ಚಾಗಿರಬೇಕು, ಅದಕ್ಕಾಗಿ ಈ ಅಂಶಗಳನ್ನು ತಿನ್ನಬೇಕು ಅಂತಕ್ಕಂಥ ಮಾಹಿತಿಯನ್ನು ಕೊಡ್ತಾರೆ. ಸೊ ಕಬ್ಬಿಣದ ಅಂಶ ಸರಿಯಾದ ಉತ್ತರ.
ನೆಕ್ಸ್ಟ್, ಪರಿಸರ ಅಧ್ಯಯನದಲ್ಲಿ ಕೌಶಲ್ಯ ಆಧಾರಿತ ಕಲಿಕೆ ಅಡಿಯಲ್ಲಿ ವೀಕ್ಷಣೆ ಯಾವುದಕ್ಕೆ ಸಹಾಯವನ್ನು ಮಾಡುತ್ತೆ? ಸೊ ವೀಕ್ಷಣೆ ಮೀನ್ಸ್ ಅಬ್ಸರ್ವೇಷನ್ ಯಾವುದಕ್ಕೆ ಸಹಾಯವನ್ನು ಮಾಡುತ್ತೆ? ಸೊ ಆಪ್ಷನ್ಸನ್ನು ನೀವು ನೋಡ್ಬೋದು ಸ್ನೇಹಿತರೆ. ನೆನಪಿಟ್ಟುಕೊಳ್ಳಿಕ್ಕೆ, ಮಾಹಿತಿಯನ್ನು ಪತ್ತೆ ಹಚ್ಚಲು ಮತ್ತು ಅರ್ಥ ಮಾಡಿಕೊಳ್ಳಲು, ಪರೀಕ್ಷೆಯಲ್ಲಿ ಅಂಕ ಗಳಿಸಲು, ಶಾಲೆಯ ನಿಯಮಗಳನ್ನು ಪಾಲಿಸಲು ಅಂತ ಕೊಟ್ಟಿದ್ದಾರೆ. ಕೌಶಲ್ಯ ಆಧಾರಿತ ಕಲಿಕೆ ಅಡಿಯಲ್ಲಿ ವೀಕ್ಷಣೆ ಯಾವುದಕ್ಕೆ ಸಹಾಯವನ್ನು ಮಾಡುತ್ತೆ? ಮೆಮೊರೈಸ್ ಮಾಡೋಕ್ಕೆ, ಮೆಮೊರೈಸನ್ನು ನಾವು ಅದನ್ನು ಅಲೋನೆ ಮಾಡೋದಿಲ್ಲ. ಇನ್ನು ಪರೀಕ್ಷೆಯಲ್ಲಿ ಬೇಕಾ ಬರೀ ಅಂಕಗಳನ್ನು ಗಳಿಸೋದಾಗಿರ್ಬೋದು, ಶಾಲೆಯ ನಿಯಮಗಳನ್ನು ಪಾಲಿಸೋದಾಗಿರ್ಬೋದು ಅಲ್ಲ, ಮಾಹಿತಿಯನ್ನು ಪತ್ತೆ ಹಚ್ಚಲು ಮತ್ತು ಅರ್ಥ ಮಾಡಿಕೊಳ್ಳಲು, to identify and understand information. ಹಾಗಾಗಿ ಅಲ್ಲಿ ವೀಕ್ಷಣೆ ಅಂತಕ್ಕಂಥದ್ದು, ಅಬ್ಸರ್ವೇಷನ್ ಅಂತಕ್ಕಂಥದ್ದು ಭಾಳ ಮುಖ್ಯ. ನೋಡೋದು ಬೇರೆ, ವೀಕ್ಷಣೆ ಮಾಡೋದು ಬೇರೆ. ನೋಡೋದು ಅಂದರೆ ಹಿಂಗೆ ಜನರಲಾಗಿ ನೋಡ್ಕೊತ ಹೋಗೋದು, ಸುಮ್ಮನೆ ಹಿಂಗೆ ಹಿಂಗೆ ಬಸ್ಸಲ್ಲಿ ಹೋಗ್ಬೇಕಾದ್ರೆ ಜನರಲಾಗಿ ನೋಡ್ತೀವಿ. ಅಲ್ಲಿ ಏನಾದರೂ ಒಂದು ಒಂದು ವಿಶೇಷವಾದ ಸ್ಥಳ ಇತ್ತು, ಯಾವುದೋ ದೇವಸ್ಥಾನ ಅಥವಾ ಯಾವುದೋ ಒಂದು ವಿಶೇಷವಾದ ಒಂದು ಪಾರ್ಕ್ ಇತ್ತು ಅಂದಾಗ ನೀವು ಅದನ್ನು ಭಾಳ ಚೆನ್ನಾಗಿ ಅಬ್ಸರ್ವ್ ಮಾಡ್ತೀರಿ, ಇದು ಯಾವ ಊರು, ಏನು, ಎಲ್ಲಿದೆ ಅಂತ. ಸೊ ಅದು ಅಬ್ಸರ್ವೇಷನ್. ಅದರಿಂದ ಮಾಹಿತಿಯನ್ನು ಪತ್ತೆ ಹಚ್ಚೋದು ಜೊತೆಗೆ ಅರ್ಥ ಮಾಡಿಕೊಳ್ಳೋದು, ಅಂದರೆ ಗಮನವನ್ನು ಕೊಟ್ಟು ನೋಡ್ತಕ್ಕಂಥದ್ದಕ್ಕೆ ನಾವು ವೀಕ್ಷಣೆ ಅಂತ ಹೇಳ್ತೀವಿ. ಓಕೆ, ಮಕ್ಕಳು ಪ್ರಕೃತಿಯನ್ನು ಅಥವಾ ಸುತ್ತಮುತ್ತಲಿನ ಪರಿಸರವನ್ನು ನೇರವಾಗಿ ವೀಕ್ಷಿಸಿದಾಗ ವಿಷಯಗಳ ಬಗ್ಗೆ ಆಳವಾದ ಜ್ಞಾನವನ್ನು ಅವರು ಪಡೀತಾರೆ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟು, ಬ್ರೈಲ್ ಲಿಪಿಯಲ್ಲಿ ಬ್ರೈಲ್ ಸ್ಕ್ರಿಪ್ಟ್ ಬಳಸುವಂತಹ ಚುಕ್ಕೆಗಳು ಹೇಗಿರುತ್ತವೆ? ಇದನ್ನು ಕೂಡ ಕಳೆದ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಆದರೂ ಕೂಡ ಮತ್ತೊಂದು ಸರಿ ರಿಪೀಟ್ ಆಗಿದೆ. ನೋಡಿ, ಕ್ವಶನ್ಸ್ಗಳು ಎಷ್ಟು ಬೇಗ ರಿಪೀಟ್ ಆಗ್ತಾ ಇರ್ತವೆ ಅಂತ. ಕಳೆದ ಮೂರು ನಾಲ್ಕು ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸ್ಬೇಕಾದ್ರೂ ಕೂಡ ನಿಮಗೆ ಈ ಥರದ ಪ್ರಶ್ನೆಗಳು ಬಂದಿದ್ದಾವೆ. ಅಂದರೆ ಬೇರೆ ಬೇರೆ ಒಂದು ಏಮನ್ನು, ಅಂದರೆ ಉದ್ದೇಶವನ್ನು ಇಟ್ಕೊಂಡು ಪ್ರಶ್ನೆಗಳನ್ನು ಕೇಳಿ, ಇದನ್ನು ಯಾರು ಬಳಸ್ತಾರೆ ಅಂತ ಕೇಳಿದರು, ಮತ್ತು ಹೇಗಿರ್ತವೆ ಅಂತ ಕೇಳಿದರು. ಸೊ ಬಟ್ ಈಗ ಅದೇ ಥರ ಚುಕ್ಕೆಗಳು ಹೇಗಿರುತ್ತೆ ಅಂತಕ್ಕಂಥ ಒಂದು ಪ್ರಶ್ನೆ ಬಂದಿದೆ. ತಗ್ಗಾಗಿರುತ್ತವೆ, ಎತ್ತರಿಸಲ್ಪಟ್ಟಿರುತ್ತವೆ, ಬಣ್ಣದಿಂದ ಕೂಡಿರುತ್ತವೆ, ಸಣ್ಣದಾಗಿರುತ್ತವೆ ಅಂತ ಇದೆ. ಸೊ ಸರಿಯಾದ ಉತ್ತರ ಎತ್ತರಿಸಲ್ಪಟ್ಟಿರ್ತವೆ. ಅಂದರೆ ಕೈ ಅವರು ಮುಟ್ಟಿದಾಗ ಅವಕ್ಕೆ ಅವರಿಗೆ ಸೆನ್ಸ್ ಆಗುತ್ತೆ. ಸೊ ಹಾಗಾಗಿ ಬಣ್ಣ ಅವ್ರಿಗೆ ಕಾಣೋದಿಲ್ಲ, ಸಣ್ಣದಾಗಿದ್ರೆ ಗೊತ್ತಾಗೋದಿಲ್ಲ, ತಗ್ಗಾದರೂ ಕೂಡ ಗೊತ್ತಾಗೋದಿಲ್ಲ, ಎತ್ತರಿಸಲ್ಪಟ್ಟಿರುತ್ತವೆ. ಅಂಧರು ತಮ್ಮ ಬೆರಳುಗಳಿಂದ ಸ್ಪರ್ಶಿಸುವ ಮೂಲಕ ಅಕ್ಷರಗಳನ್ನು ಗುರುತಿಸಲು ಸಾಧ್ಯವಾಗಲೆಂದು ಚುಕ್ಕೆಗಳನ್ನು ಕಾಗದದ ಮೇಲೆ ಎತ್ತರಿಸಿ ನೀಡಲಾಗಿರುತ್ತೆ. ಓಕೆ, ನೆಕ್ಸ್ಟ್, ಬಸವನ ಹುಳು ಯಾವ ಗುಂಪಿಗೆ ಸೇರಿದೆ? ಸೊ ಬಸವನಗಳು ಕಶೇರುಕ, ಅಕಶೇರುಕ, ಸಸ್ತನಿ, ಪಕ್ಷಿ ಅಂತ ಇದೆ. ಸೊ ಇಲ್ಲಿ ನೀವು ನೋಡಿರ್ಬೋದು, ಬಸವನ ಹುಳುವಿಗೆ ಮೂಳೆ ಇರೋದಿಲ್ಲ. ಸೊ ಬೆನ್ನು ಮೂಳೆ ಇಲ್ಲದೆ ಇರತಕ್ಕಂತಹ ಜೀವಿಗಳನ್ನು ಇನ್ವರ್ಟಿಬ್ರೇಟ್ ಅಥವಾ ಅಕಶೇರುಕ ಅಂತೇಳಿ ಕರೀತಾರೆ. ಸೊ ಹಾಗಾಗಿ ಅಕಶೇರುಕ ಗ್ರೂಪಿಗೆ ಸೇರುತ್ತೆ. ಬೆನ್ನು ಮೂಳೆ ಇಲ್ಲದ ಪ್ರಾಣಿಗಳನ್ನು ಅಕಶೇರುಕಗಳು ಅಂತ ಕರೀತಾರೆ. ಬಸವನ ಹುಳುವಿಗೆ ಬೆನ್ನು ಮೂಳೆ ಇರೋದಿಲ್ಲ. ಇನ್ನು ಆಕಾಶ ನೀಲಿ ಬಣ್ಣ ಕಾಣಲು ಕಾರಣವೇನು?
ಇದು ಕೂಡ ಸಾಕಷ್ಟು ಬಾರಿ ರಿಪೀಟೆಡ್ ಕ್ವಶನ್ ಇದು. ಬೆಳಕಿನ ವಕ್ರೀಭವನ, ಬೆಳಕಿನ ಚದುರುವಿಕೆ, ಬೆಳಕಿನ ಪ್ರತಿಫಲನ, ಬೆಳಕಿನ ವಿವರ್ತನೆ ಎಲ್ಲವೂ ಕೂಡ ಇಲ್ಲಿ ನಿಮಗೆ ಬೆಳಕಿನ ವಿದ್ಯಮಾನಗಳನ್ನೇ ಕೊಟ್ಟಿದ್ದಾರೆ. ಸೊ ಹಾಗಾದರೆ ಬೆಳಕು ನೀಲಿ ಬಣ್ಣದಲ್ಲಿ ಯಾಕೆ ಕಾಣುತ್ತೆ? ಎಸ್, ಅಂದರೆ ಬೆಳಕು ನೀಲಿ ಕಾಣಲಿಕ್ಕೆ ಪ್ರಮುಖವಾದ ಕಾರಣ ಬೆಳಕಿನ ಚದುರುವಿಕೆ, ಸ್ಕ್ಯಾಟರಿಂಗ್ ಆಫ್ ಲೈಟ್ ಅಂತ ಕರಿತೀವಿ. ಸೊ ಇದು ಹೆಂಗೆ ಅಂತಂದರೆ, ಈ ಸೂರ್ಯನಿಂದ ಬರುವಂತಹ ಬೆಳಕು ವಾ ಭೂಮಿಯಲ್ಲಿರ್ತಕ್ಕಂತಹ ವಾತಾವರಣ ಏನಿದೆಯಲ್ಲ ಅದರ ಮೂಲಕ ಬರಬೇಕಾದ್ರೆ ಗಾಳಿಯ ಕಣಗಳು ನೀಲಿ ಬಣ್ಣವನ್ನು ಚದುರಿಸ್ತವೆ. ಅಂದರೆ ಉಳಿದ ಬಣ್ಣಗಳನ್ನು ಬಿಟ್ಟು ನೀಲಿ ಬಣ್ಣಗಳನ್ನು ಚದುರಿಸ್ತವೆ. ಹಾಗಾಗಿ ನಾವು ಆ ದಿಕ್ಕಿಗೆ ನೋಡಿದಾಗ ಏನಾಗುತ್ತೆ, ನೀಲಿ ಬಣ್ಣನೇ ನಮಗೆ ಕಾಣಿಸುತ್ತೆ. ಓಕೆ, ಇನ್ನೂ ಒಂದು ವಿದ್ಯಮಾನ ಅಂದರೆ ಇದು ಇದು ಪ್ರಕೃತಿಯಲ್ಲಿ ನಡೀತಕ್ಕಂಥ ವಿದ್ಯಮಾನ. ಸೊ ಸ್ಕ್ಯಾಟರಿಂಗ್ ಆಫ್ ಲೈಟ್, ಬೆಳಕಿನ ಚದುರುವಿಕೆ, ಎಲ್ಲ ಬಣ್ಣಗಳು ಚದುರಿ ಹೋಗಿ ನಮಗೆ ನೀಲಿ ಬಣ್ಣ ಮಾತ್ರ ಗೋಚರಿಸುತ್ತೆ. ಆದ್ದರಿಂದ ಆಕಾಶ ನಮಗೆ ನೀಲಿ ಕಾಣುತ್ತೆ. ನೀಲಿ ಬಣ್ಣವು ಅತಿ ಹೆಚ್ಚು ಚದುರುತ್ತೆ, ಅದಕ್ಕೋಸ್ಕರ ಆಕಾಶ ನೀಲಿಯಾಗಿ ನಮಗೆ ಕಾಣುತ್ತೆ. ಓಕೆ, ನೆಕ್ಸ್ಟು
ಇದು ಈ ಥರ ಮಾಡ್ಕೊಂಡು ನಿಮ್ಮ ಪಾಪ.
ಸೊ ನೆಕ್ಸ್ಟ್ ಮುಂದಿನ ಪ್ರಶ್ನೆಗಳು ಬೆಳಕಿ ಬೆಳಕಿನ ಮೇಲೆ ಪ್ರಶ್ನೆಗಳನ್ನು ನೋಡಿದ್ರಿ. ಬೆಳಕು ಪಾಠವನ್ನು ಹೆಚ್ಚಿಗೆ ಅಭ್ಯಾಸ ಮಾಡೋದ್ರಿಂದ ನಿಮ್ಗೆ ಅಲ್ಲಿ ಇನ್ನಷ್ಟು ಕ್ಲಾರಿಫಿಕೇಷನ್ ಸಿಗುತ್ತೆ. ನೆಕ್ಸ್ಟ್, ಕೆಳಗಿನವುಗಳಲ್ಲಿ ಯಾವುದು ಗುಜರಾತ್ನ ಸಾಂಪ್ರದಾಯಿಕ ಕಲೆ ಅಥವಾ ಕುರ ಒಂದು ಕರಕುಶಲವಾಗಿದೆ ಅಂತ ಕೇಳಿದ್ದಾರೆ. Which of the following is a traditional art or craft of Gujarat ಅಂತ ಕೇಳಿದ್ದಾರೆ. ಸೊ ನೀವಿಲ್ಲಿ ಪಟ್ಟಿ ಚಿತ್ರ, ಪಟೋಲಾ ವೀವಿಂಗ್, ನೆಕ್ಸ್ಟ್ ಚಿತ್ರ ವರ್ಲಿ ಚಿತ್ರಕಲೆ ಅಂತಕ್ಕಂಥದ್ದು, ನೆಕ್ಸ್ಟ್ ಅಲಂಕಾರಿ ಅಂತ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಗುಜರಾತಿಗೆ ಸಂಬಂಧಪಟ್ಟಂತೆ ಯಾವುದು ಕರಕುಶಲ ಕಲೆ ಅಂತ ಕೇಳಿದ್ದಾರೆ. ಸೊ ಗುಜರಾತ್ನಲ್ಲಿ ಏನು ಮಾಡ್ತಾರೆ ಅಂದರೆ ರೇಷ್ಮೆ ಸೀರೆಗಳ ಮೇಲೆ ಒಂದಷ್ಟು ಚಿತ್ರಗಳನ್ನು ಬರೀತಾರೆ. ಸೊ ಡಿಸೈನ್ಗಳನ್ನು ಏನು ಮಾಡ್ತಾರೆ, ಸೊ ಅದಕ್ಕಾಗಿ ಅದನ್ನು ನಾವು ಪಟೋಲಾ ವೀವಿಂಗ್ ಅಂತ ಹೇಳಿ ಕರೀತಾರೆ. ಸೊ ಸರಿಯಾದ ಉತ್ತರ ಬಂದು ಪಟೋಲಾ ವೀವಿಂಗ್ ಅಂತಕ್ಕಂಥದ್ದು. ಓಕೆ, ಸೊ ಪಟೋಲಾ ವೀವಿಂಗ್ ಅಂತಕ್ಕಂಥದ್ದು ಬಂದು ಅದು ಒಂದು ರೀತಿ ವರ್ಲಿ ಕಲೆ, ಮಹಾರಾಷ್ಟ್ರದಕ್ಕೆ ಆ ಒಂದು ಕಲೆ ಪ್ರಸಿದ್ಧಿ ಅಂತ ನಾವಲ್ಲಿ ಹೇಳ್ಬೋದು. ನೆಕ್ಸ್ಟ್, ಗಿಡಗಳ ಎಲೆಗಳ ಮೇಲೆ ನೀರು ಬಿದ್ದಾಗ ಮುತ್ತಿನ ಹನಿಗಳಂತೆ ಕಾಣಲಿಕ್ಕೆ ಕಾರಣ ಏನು ಅಂತ. ಸೊ ನೀವು ಫಾರ್ ಎಕ್ಸಾಂಪಲ್ ನೀವು ಬಾಳೆ ಎಲೆಯ ಮೇಲೆ ನೀರು ಹಾಕಿದ್ರೆ ಆ ಬಾಳೆ ಎಲೆಯ ಮೇಲೆ ನೀರುಗಳು ಮುತ್ತಿನ ಹನಿಗಳಂತೆ ಹರಿದು ಹೋಗ್ತವೆ. ಅಂದರೆ ನಮ್ಗೆ ಅವು ಆ ನೀರು ಬಾಳೆ ಎಲೆಗೆ ಏನಾಗಲ್ಲ, ಸೋಕೋದಿಲ್ಲ. ಹಾಗಾಗಿ ಅದರ ಒಂದು ಗುಣವನ್ನೇ ನಾವೇನು ಮಾಡ್ತೀವಿ, ಬಳಸ್ಕೊಂಡು ಅದು ಆರೋಗ್ಯಕ್ಕೆ ಒಳ್ಳೆಯದು ಮತ್ತು ಹಾನಿ ಅಲ್ಲ ಅಂತಕ್ಕಂಥ ಬ ಉಪಯೋಗ ತಗೊಂಡು ಊಟ ಮಾಡಲಿಕ್ಕೆ ಬಳಸ್ತೀವಿ. ಸೊ ಆ ಒಂದು ನೀರಿನ ಹನಿಗಳು ಆ ರೀತಿ ಕಾಣಲಿಕ್ಕೆ ಕಾರಣ ಏನು?
ಸ್ನಿಗ್ಧತೆ, ಸೊ ವಿಸ್ಕಾಸಿಟಿ, ಮೇಲ್ಮೈ ಸೆಳೆತ ಸರ್ಫೇಸ್ ಟೆನ್ಷನ್, ಮತ್ತು ಕೇಶಾಕರ್ಷಣೆ ಕ್ಯಾಪಿಲರಿ ಆ್ಯಕ್ಷನ್, ಇನ್ನೊಂದು ಆವಿಯಾಗುವಿಕೆ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ನೀವು ಅಬ್ಸರ್ವ್ ಮಾಡ್ಬೋದು ಏನೇನು ಅಂತ. ಇಲ್ಲಿ ಆವಿಯಾಗುವಂಥದ್ದು ಒಂದು ಆಪ್ಷನ್ ಇದೆಯಲ್ಲ, ಅದನ್ನು ನೀವು ನೇರವಾಗಿ ತೆಗಿಬೋದು. ಇದನ್ನು ನೀವು ಜನರಲ್ ಆಗಿ ಸ್ಟಡಿ ಮಾಡಬೇಕು. ಇವೆಲ್ಲ ಹೆಂಗೆ ನೀವು ಫಿಸಿಕ್ಸ್ ಲ್ಯಾಬ್ಗಳಲ್ಲಿ ನಾವು ಅದನ್ನು ಸ್ಟಡಿ ಮಾಡಿರ್ತೀವಿ ಸೈನ್ಸ್ ತೊಗೊಂಡಿದ್ರೆ. ಬಟ್ ನೀವು ಆರ್ಟ್ಸ್ ಇರ್ತಕ್ಕಂಥವ್ರಿಗೆ ಇಂಥ ಪ್ರಶ್ನೆಗಳು ಒಂದು ರೀತಿ ಸ್ವಲ್ಪ ಡಿಫಿಕಲ್ಟ್ ಅಂತ ಅನಿಸ್ಬೋದು. ಬಟ್ ಆವಿಯಾಗುವಿಕೆ ಅಂದರೆ ಗೊತ್ತು ನಿಮಗೆ, ಅದರ ವಸ್ತುವನ್ನು ಫಾರ್ ಎಕ್ಸಾಂಪಲ್ ಸಮುದ್ರದ ನೀರನ್ನು ಆವಿಯಾಗೋದ್ರಿಂದ ನೀರು ಆವಿಯಾಗಿ ಅದರಲ್ಲಿರ್ತಕ್ಕಂಥ ಲವಣಾಂಶ ಉಪ್ಪು ಮಾತ್ರ ಉಳಿಯುತ್ತೆ, ಈ ಥರದ ಒಂದು ವಿದ್ಯಮಾನ ಅದು. ಸೊ ಅದಕ್ಕೆ ಆವಿಯಾಗುವಿಕೆಯನ್ನು ತೆಗೆದುಬಿಟ್ರಿ. ಇನ್ನು ಕ್ಯಾಪಿಲರಿ ಆ್ಯಕ್ಷನ್ ಅಂತ ಹೇಳಿದರೆ ಈ ಟ್ಯೂಬು ಅಥವಾ ಒಂದು ಕೊಳವೆ ಆಕಾರದಲ್ಲಿ ಇದರೊಳಗಡೆ ಏನು ಗಟ್ಟಿ ಜೇನುತುಪ್ಪದಂತಹ ವಸ್ತುಗಳು ನಿಧಾನಕ್ಕೆ ಬರ್ತವೆ. ಸೊ ಅದು ನಿಮಗೆ ಕ್ಯಾಪಿಲರಿ ಆ್ಯಕ್ಷನ್ ಅಂತ ಹೇಳ್ತೀವಿ. ಅದು ನಿಮಗೆ ಅದು ಕೂಡ ಇಲ್ಲಿ ಬರೋದಿಲ್ಲ. ಇನ್ನು ವಿಸ್ಕಾಸಿಟಿ ಮತ್ತು ಮೇಲ್ಮೈ ಸೆಳೆತ ಇವುಗಳಲ್ಲಿ ಯಾವುದು? ಸೊ ಸರಿಯಾದ ಉತ್ತರ ಏನಪ್ಪ ಅಂದರೆ ಆ ಬಾಳೆ ಎಲೆ ಅಥವಾ ಎಲೆ ಗಿಡದ ಎಲೆಗಳಲ್ಲಿ ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ ಒಂದಕ್ಕೊಂದು ಆ ನೀರಿನ ಹನಿಯಲ್ಲಿರ್ತಕ್ಕಂಥ ಮೇಲ್ಮೈ ತನಗೆ ಸೆಳೆತ ಉಂಟಾಗಿ ಸರ್ಫೇಸ್ ಟೆನ್ಷನ್ನಿಂದಾಗಿ ಏನಾಗುತ್ತಪ್ಪ ಅಂತಂದರೆ ಅದು ಸಾಧ್ಯವಾದಷ್ಟು ದುಂಡಾಗಿ ಕಾಣುತ್ತೆ. ಅದರಿಂದ ನಮಗದು ಮುತ್ತಿನ ಹನಿಯಂತೆ ಕಾಣುತ್ತೆ. ಮೇಲ್ಮೈ ಸೆಳೆತದಿಂದಾಗಿ ದ್ರವದ ಮೇಲ್ಮೈ ಸಾಧ್ಯವಾದಷ್ಟು ಕಡಿಮೆ ವಿಸ್ತೀರ್ಣವನ್ನು ಹೊಂದಲಿಕ್ಕೆ ಪ್ರಯತ್ನ ಮಾಡುತ್ತೆ. ಅಂದರೆ ಅಗಲ ಆಗೋದಿಲ್ಲ, ಆ ಹನಿ ದುಂಡಾಗಿರಲಿಕ್ಕೆ ಪ್ರಯತ್ನ ಮಾಡುತ್ತೆ ಅಥವಾ ಗೋಳಾಗಿರಲಿಕ್ಕೆ ಪ್ರಯತ್ನ ಮಾಡುತ್ತೆ. ಅದಕ್ಕಾಗಿ ಸರ್ಫೇಸ್ ಟೆನ್ ಟೆನ್ಷನ್ ಅಥವಾ ಮೇಲ್ಮೈ ಸೆಳೆತ ಅದಕ್ಕೆ ಕಾರಣ ಅಂತ ನಾವು ಹೇಳ್ತೀವಿ. ಓಕೆ, ನೆಕ್ಸ್ಟು ಕಾಜಿರಂಗ ಉದ್ಯಾನವನ, ರಾಷ್ಟ್ರೀಯ ಉದ್ಯಾನವನ ಭಾರತದ ಯಾವ ರಾಜ್ಯದಲ್ಲಿದೆ? ಸೊ ಕಾಜಿರಂಗ ಅಂತಕ್ಕಂಥ ಒಂದು ನ್ಯಾಷನಲ್ ಪಾರ್ಕ್ ಯಾವ ರಾಜ್ಯದಲ್ಲಿದೆ? ಪಶ್ಚಿಮ ಬಂಗಾಳ, ಗುಜರಾತ್, ಅಸ್ಸಾಂ ಮತ್ತು ಕರ್ನಾಟಕ. ಸೊ ಕರ್ನಾಟಕದಲ್ಲಂತೂ ಇಲ್ಲ, ನಿಮಗೂ ಗೊತ್ತಿರಲಿ. ಕಾಜಿರಂಗ ನ್ಯಾಷನಲ್ ಪಾರ್ಕ್ ಬಂದು ಅಸ್ಸಾಂನಲ್ಲಿದೆ. ಸೊ ಇದು ಗೇಂಡಾಮೃಗ ಅಂತ ಕರಿತೀವಲ್ಲ, ಒಂದು ಕೊಂಬಿನ ಗೇಂಡಾಮೃಗಗಳಿಗೆ ಅತ್ಯಂತ ಪ್ರಮುಖವಾದ ಪ್ರಸಿದ್ಧಿ ಪಡೆದಿರ್ತಕ್ಕಂಥ ಒಂದು ಉದ್ಯಾನವನ ಇದು. ಸೊ ಅಲ್ಲಿರ್ತಕ್ಕಂಥ ಒಂದು ಅನಿಮಲ್ಲು, ಫೇಮಸ್ ಅನಿಮಲ್ ಖಡ್ಗಮೃಗ, ಖಡ್ಗಮೃಗ ಅಂತ ಕರೀತಾರೆ. ಗೇಂಡಾಮೃಗ ಅಲ್ಲ, ಖಡ್ಗಮೃಗ. ರೈನೋಸರಸ್ ಅಂತ ಕೂಡ ಅದನ್ನು ನಾವು ಇಂಗ್ಲೀಷ್ನಲ್ಲಿ ಹೇಳ್ತೀವಿ. ಒಂದು ಕೊಂಬಿರ್ತಕ್ಕಂಥ ಒಂದು ಖಡ್ಗಮೃಗ ಅದು ಬಂದು ಅಸ್ಸಾಂನಲ್ಲಿ ಇದೆ. ನೆಕ್ಸ್ಟ್, ಸೌರಮಂಡಲದ ಅತಿ ದೊಡ್ಡ ಗ್ರಹ ಯಾವುದು? ಸೊ ಇದು ಕೂಡ ನಿಮ್ಗೆ ಗೊತ್ತು, ಜುಪಿಟರ್, ಗುರು ಅಂತ ನಾವು ಹೇಳ್ತೀವಿ. ಅಂದರೆ ಗ್ರಹಗಳ ವಿಶೇಷತೆಯನ್ನು ಕೂಡ ನೀವು ತಿಳ್ಕೊಂಡ್ರೆ ಸೋಲಾರ್ ಸಿಸ್ಟಮ್ ಮೇಲೂ ಕೂಡ ನಿಮಗೊಂದು ಪ್ರಶ್ನೆ ಬರುತ್ತೆ. ಸೊ ಪ್ರಶ್ನೆ ಪತ್ರಿಕೆಯ ಸ್ವರೂಪ ಹೇಗಿರುತ್ತಪ್ಪ ಅಂತಂದರೆ ಒಂದು ಟ್ವೆಂಟಿ ಪರ್ಸೆಂಟ್ ಭಾಳ ಈಸಿ ಇರುತ್ತೆ, ಓಕೆ, ಇನ್ನು ಟ್ವೆಂಟಿ ಪರ್ಸೆಂಟು ತುಂಬ ಡಿಫಿಕಲ್ಟ್ ಇರುತ್ತೆ, ಇನ್ನು ಮಿಕ್ಕಿದ್ದು ಆವ್ರೇಜ್ ಇರುತ್ತೆ. ಮೀನ್ಸ್ ಟ್ವೆಂಟಿ ಟ್ವೆಂಟಿ ಫಾರ್ಟಿ ಅಂದರೆ ಇನ್ನು ಸಿಕ್ಸ್ಟಿ ಪರ್ಸೆಂಟ್ ಆವ್ರೇಜ್, ಸಮ್ಟೈಮ್ಸ್ ಇದು ಫಿಫ್ಟಿ ಪರ್ಸೆಂಟ್ ಕೂಡ ಆಗೋ ಚಾನ್ಸಸ್ಸು ಇರುತ್ತೆ. ಬಟ್ ಕಾಂಪಿಟೇಟಿವ್ ಎಕ್ಸಾಮ್ ಅಂತ ಬಂದಾಗ ಇದರ ಪ್ರಮಾಣ ಚೇಂಜಸ್ ಆಗುತ್ತೆ. ಓಕೆ, ಸೊ ಡಿಫಿಕಲ್ಟ್ ಲೆವೆಲ್ಲು ಅಥವಾ ಅಪ್ಲೈಡ್ ಕ್ವಶನ್ಸ್ಗಳು ಜಾಸ್ತಿ ಇರುತ್ತೆ. ಬಟ್ ಈ ರೀತಿಯಾದ ಪ್ರಶ್ನೆಗಳು ನಾವು ಎಕ್ಸ್ಪೆಕ್ಟ್ ಮಾಡೋದು ಕಡಿಮೆ ಇರಲಿ. ಬಟ್ ಗುರುಗ್ರಹ ಅತ್ಯಂತ ದೊಡ್ಡದಾದಂಥ ಒಂದು ಗ್ರಹ ಆಗಿರುತ್ತೆ. ಇನ್ನು ಶನಿ ತನ್ನ ಉಂಗುರಗಳಿಂದ ಪ್ರಸಿದ್ಧಿ ಪಡೆದಿದೆ. ಮಂಗಳ ಕೆಂಪಾಗಿ ಕಾಣುತ್ತೆ, ಯಾಕೆ ಅಂದರೆ ಅದರಲ್ಲಿ ಕಬ್ಬಿಣದ ಆಕ್ಸೈಡ್ ಹೆಚ್ಚವಾಗಿರುತ್ತೆ. ಇನ್ನು ಭೂಮಿ ಜೀವ ಇರುವಂಥ ಏಕೈಕ ಗ್ರಹ. ಸೊ ಈ ರೀತಿ ನೀಲಿ ಬಣ್ಣದಲ್ಲಿ ಕಾಣುವಂಥ ಒಂದು ಗ್ರಹ ಈ ರೀತಿ ಹೇಳ್ತೀವಿ. ನೀವು ಒಂದೊಂದು ಪ್ಲ್ಯಾನೆಟ್ಗೆ ಒಂದೊಂದು ವಿಶೇಷತೆಯನ್ನು ನೀವು ತಿಳ್ಕೊಂಡಿರ್ಬೇಕಾಗುತ್ತೆ. ಹಾಗೆಯೇ ಗುರುಗ್ರಹ ಎಷ್ಟು ದೊಡ್ಡದಿದೆ ಅಂದರೆ ಒಂದು ಸಾವಿರದ ಮುನ್ನೂರು ಪಟ್ಟು ಭೂಮಿಗಿಂತ ದೊಡ್ಡದಾಗಿದೆ. ಭೂಮಿಯನ್ನು ಒಂದು ಸಾವಿರದ ಮುನ್ನೂರು ತಂದು ಹಾಕಿದರೆ ಭೂಮಿ ಎಷ್ಟು ದೊಡ್ಡದು ಅಷ್ಟು ದೊಡ್ಡದು ಆ ಗುರುಗ್ರಹ ಇದೆ. ಬಟ್ ದೂರ ಇರೋದ್ರಿಂದ ನಮಗೆ ಅದು ಕಣ್ಣಿಗೆ ಚಿಕ್ಕದಾಗಿ ಕಾಣುತ್ತೆ ಅಥವಾ ಬರೀ ಟೆಲಿಸ್ಕೋಪಿಂದ ನೋಡಲಿಕ್ಕೆ ಸಾಧ್ಯ ಆಗುತ್ತೆ. ನೆಕ್ಸ್ಟು, ಪರಿಸರ ಮಾಲಿನ್ಯವನ್ನು ತಡೆಗಟ್ಟಲಿಕ್ಕೆ ತ್ರೀ ಆರ್ ಎಂಬ ಸೂತ್ರವನ್ನು ಬಳಸಲಾಗುತ್ತದೆ. ಅವು ಏನು ಅಂತ, ತ್ರೀ ಆರ್ ಸೂತ್ರ ಏನಿದೆಯಲ್ಲ ಹಾಗಾದರೆ ಏನು ಅಂತ ಕೇಳಿದ್ದಾರೆ. ಸೊ ಈ ತ್ರೀ ಆರ್ ಸೂತ್ರದ ಬಗ್ಗೆ ನೀವು ನೋಡೋದಾದರೆ ರೀಡ್, ರಿಸರ್ಚ್, ರೆಕಾರ್ಡ್ ಅಂತ ಇದೆ. Next reduce, reuse, recycle, remove, repair, replace, run, rest, recover ಅಂತ ಕೊಟ್ಟಿದ್ದಾರೆ. ಸೊ ಈ ತ್ರೀ ಆರ್ ಅಂದರೆ ಏನಪ್ಪ ಅಂತಂದರೆ ನೋಡಿ, ರೆಡ್ಯೂಸ್ ಮಾಡೋದು ಅಂದರೆ ಕಡಿಮೆ ಮಾಡಿ, ರೀಯೂಸ್ ಪುನರ್ಬಳಕೆ ಮಾಡೋದು, ರೀಸೈಕ್ಲಿಂಗ್ ಮತ್ತೆ ಅದನ್ನು ಬಳಸೋದು. ರೀಯೂಸ್ ಅಂದರೆ ಮತ್ತೆ ಬಳಕೆ ಮಾಡೋದು, ರೀಸೈಕ್ಲಿಂಗ್ ಅಂದರೆ ಪುನರ್ಬಳಕೆ ಮಾಡ್ತಕ್ಕಂಥದ್ದು. ಸೊ ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ. ಅಕಸ್ಮಾತ್ ನೀವಿಲ್ಲಿ ಉಳಿದವು ಯಾಕೆ ಬರಲ್ಲ ಅಂದರೆ ರನ್ ಯಾಕೆ ಬರುತ್ತೆ? ಸೊ ಇಲ್ಲಿ ರಿಮೂವ್, ರಿಪೇರ್ ಬರಲ್ಲ, ರೀಪ್ಲೇಸ್ ಕೂಡ ಬರಲ್ಲ. ಇನ್ನು ರೀಡ್ ಅಂತಕ್ಕಂಥದ್ದು ಇಲ್ಲಿ ರಿಸರ್ಚು ಇವು ಕೂಡ ಬರಲ್ಲ. ಇನ್ನು ಗೊತ್ತಾಗೋಗ್ಬಿಡುತ್ತೆ ನಿಮಗೆ ಇದು ಯಾವ ಸರಿಯಾದ ಉತ್ತರ ಅಂಥೇಳಿ. ಸೊ ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ. ತ್ಯಾಜ್ಯವನ್ನು ಕಡಿಮೆ ಮಾಡೋದು, ರೆಡ್ಯೂಸ್ ಮಾಡೋದು, ವಸ್ತುಗಳನ್ನು ಮರುಬಳಕೆ ಮಾಡೋದು, ರೀಯೂಸ್ ಮಾಡೋದು, ವಸ್ತುಗಳನ್ನು ಮರು ಸಂಸ್ಕರಣೆ ಮಾಡೋದು, ರೀಸೈಕ್ಲಿಂಗ್ ಮಾಡ್ತಕ್ಕಂಥದ್ದು ಪರಿಸರ ರಕ್ಷಣೆಗೆ ಉತ್ತಮ ಮಾರ್ಗವಾಗಿದೆ. ಅಂದರೆ ನಾವು ಈಗ ಪ್ಲಾಸ್ಟಿಕ್ಕು ವೇಸ್ಟ್ ಆಗಿರೋದು ಬಿಸಾಕಿರ್ತೀವಿ, ಅದನ್ನೇ ಮತ್ತೆ ಅದನ್ನು ಕರಗಿಸಿ ಬೇರೆ ಬೇರೆ ಆಕಾರಕ್ಕೆ ತರತಕ್ಕಂಥದ್ದು ರೀಸೈಕ್ಲಿಂಗ್ ಆಗುತ್ತೆ. ಈ ಪ್ಲಾಸ್ಟಿಕ್, ಈ ಫಾರ್ ಎಕ್ಸಾಂಪಲ್ ಎಲ್ಲೋ ಒಂದು ಡಾಬಾಗಳಲ್ಲಿ, ಹೋಟೆಲ್ಗಳಲ್ಲಿ ನೀವು ಒಂದು ಪ್ಲಾಸ್ಟಿಕ್ಕಿಂದೊಂದು ಪಾರ್ಸಲ್ ತಂದಿರ್ತೀರಿ, ಅದನ್ನು ಮತ್ತೆ ಕಾಳು ಹಾಕಿ ಇಡೋಕ್ಕೆ ಬಳಸ್ತೀರಾ ಅಂದಾಗ ರೀಯೂಸ್ ಆಗುತ್ತೆ. ಮತ್ತು ಪ್ಲಾಸ್ಟಿಕ್ನ ಬೇಡಿಕೆ ಕಡಿಮೆ ಆಗೋದ್ರಿಂದ ಪರಿಸರಕ್ಕೆ ಹಾನಿ ಆಗಲ್ಲ, ಅಥವಾ ನೀವು ಅದನ್ನು ಬಿಸಾಕೋದ್ರಿಂದ ಪರಿಸರಕ್ಕೆ ಹಾನಿ ಆಗುತ್ತೆ. ಈ ರೀತಿ. ಸೊ ಅದು ತುಂಬ ಇಂಪಾರ್ಟೆಂಟು, ಅದನ್ನು ಕೂಡ ನೆನ್ಪಿಟ್ಕೊಳ್ಳಿ.
ಮಾನವನ ದೇಹದಲ್ಲಿರುವ ಅತಿ ದೊಡ್ಡ ಮೂಳೆ ಯಾವುದು? ಸೊ ಯಾವುದು? ಅತಿ ಚಿಕ್ಕ ಮೂಳೆನೂ ಕೊಟ್ಟಿದ್ದಾರೆ, ಅತಿ ದೊಡ್ಡ ಮೂಳೆನೂ ಕೊಟ್ಟಿದ್ದಾರೆ ಹಿಂದೆಲ್ಲ ಪರೀಕ್ಷೆಗಳಲ್ಲಿ. ಅತಿ ದೊಡ್ಡ ಮೂಳೆ ಯಾವುದು? ಸ್ಟಪಿಸ್, ಫೀಮರ್ ಮತ್ತು ಹ್ಯಾಮರಸ್, ನೆಕ್ಸ್ಟ್ ಟಿಬಿಯಾ ಅಂತ ಕೊಟ್ಟಿದ್ದಾರೆ. ಸೊ ಅತಿ ದೊಡ್ಡ ಮೂಳೆ ಈ ಸ್ಟೆಪಿಸ್ ಅಂತಕ್ಕಂಥದ್ದು ಕಿವಿಯಲ್ಲಿರುತ್ತೆ, ಹಾಗಾಗಿ ಅತಿ ಚಿಕ್ಕ ಮೂಳೆ ಅಂತ ನಾವು ಹೇಳ್ತೀವಿ, ಆಪ್ಷನ್ ಒಂದು. ಇನ್ನು ಫೀಮರ್ ಅಂತ ಏನು ಹೇಳಿದೆ ಅಲ್ಲ, ಅದೇ ದೊಡ್ಡ ಮೂಳೆ ಅಂದರೆ ನಾವು ತೊಡೆಯಲ್ಲಿ ನೋಡ್ತೇವೆ. ಸೊ ತೊಡೆಯ ಮೂಳೆಯನ್ನು ಫೀಮರ್ ಎನ್ನಲಾಗುತ್ತೆ. ಇದು ದೇಹದ ಅತಿ ಉದ್ದವಾದ ಮತ್ತು ಬಲಿಷ್ಠವಾದ ಮೂಳೆಯಾಗಿದೆ. ಮಧ್ಯ ಕಿವಿಯಲ್ಲಿರ್ತಕ್ಕಂತಹ ಸ್ಟಿಪಿಸ್ ಅಂತಕ್ಕಂತಹ ಮೂಳೆ ಅತಿ ಚಿಕ್ಕ ಮೂಳೆಯಾಗಿದೆ. ಸೊ ಇದನ್ನು ನೆನಪಿಟ್ಕೊಳ್ಳಿ. ಸೊ ಎರಡು ಸಾವಿರದ ಹದಿಮೂರರ ಪ್ರಶ್ನೆ ಪತ್ರಿಕೆ ನಿಮಗೆ ನೆನಪಿರಲಿ. ನಾನು ಟ್ರಾನ್ಸ್ಲೇಟ್ ಮಾಡ್ಬೇಕಾದ್ರೆ ಏನಾರ ಮಿಸ್ಟೇಕ್ಸ್ ಆಗಿದ್ರೆ ಸ್ವಲ್ಪ ಅದನ್ನು ಸರಿ ಮಾಡ್ಕೊಳ್ಳಿ. ಇಂಗ್ಲೀಷ್ನಲ್ಲಿ ಕೆಲವೊಂದು ಕಡೆ ಕೊಡಲಿಕ್ಕೆ ಪ್ರಯತ್ನ ಮಾಡಿದ್ದೀನಿ. ಕೆಳಗಿನ ಯಾವ ಪಕ್ಷಿ ತನ್ನ ಕುತ್ತಿಗೆಯನ್ನು ಹೆಚ್ಚಿನ ಪ್ರಮಾಣದಲ್ಲಿ ಅಂದರೆ ಟೂ ಸೆವೆಂಟಿ ಡಿಗ್ರಿ ಹಿಂದಕ್ಕೆ ತಿರುಗಿಸಬಲ್ಲದು? ಮೈನಾ, ಗೂಬೆ, ಕಾಗೆ, ಪಾರಿವಾಳ. ನಾವು ಬೈತಾ ಇರ್ತೀವಿ, ಏಯ್ ಗೂಬೆ ಅಂತ. ಸೊ ಗೂಬೆನೇ ಅದು. ಸೊ ಗೂಬೆ ಥರ ಕುತ್ಕೊಂಡಿದೆಯಲ್ಲ ಅಂದರೆ ಅದು ಯಾಕೆ ಕುತ್ಕೊಳ್ಳುತ್ತೆ ಅಲ್ಲಾಡ್ದಂಗೆ ಅಂದರೆ ಅದು ತಲೆ ಅಷ್ಟು ಮಟ್ಟಿಗೆ ರೊಟೇಟ್ ಆಗುತ್ತೆ. ಅದಕ್ಕಾಗಿ ಗೂಬೆ ಇದಕ್ಕೆ ಸರಿಯಾದ ಉತ್ತರ. ಓಕೆ, ಟೂ ಸೆವೆಂಟಿ ಡಿಗ್ರಿ ತಿರುಗುತ್ತೆ ಅಂತ ಇದು. ಸೊ ಗೂಬೆ ತನ್ನ ಕುತ್ತಿಗೆಯನ್ನು ಎರಡೂ ದಿಕ್ಕಿನಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ತಿರುಗಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಮೈನಾ ಹಕ್ಕಿ ತನ್ನ ಕುತ್ತಿಗೆಯನ್ನು ಜಡ್ ಎಂದು ವೇಗವಾಗಿ ಹಿಂದಕ್ಕೆ ಮುಂದಕ್ಕೆ ಚಲಿಸುತ್ತದೆ. ಸೊ ಅದು ಅದು ಒಂದು ವಿಶೇಷತೆ ಮೈನಾ ಹಕ್ಕಿದು. ಆದರೆ ಗೂಬೆದು ರೊಟೇಟಿಂಗ್ ಮಾಡೋದಕ್ಕೆ ಒಂದು ವಿಶೇಷತೆ, ಟೂ ಸೆವೆಂಟಿ ಡಿಗ್ರಿಯಷ್ಟು ರೊಟೇಟ್ ಮಾಡುತ್ತೆ ಅದು. ಸೊ ಅಂದರೆ two seventy degree without breaking blood vessels or tearing tendons. ಅಂದರೆ ಟೆಂಡಾನ್ಸ್ಗಳು ಏನು ಮುರಿದೋಗದೆ ಇರುತ್ತಾರೋ ಏನು ಮಾಡುತ್ತೆ ಅದು ತಿರುಗೋಷ್ಟು ಕೆಪಾಸಿಟಿಯನ್ನು ಹೊಂದಿರುತ್ತೆ ಔಲ್. ಓಕೆ, ನೆಕ್ಸ್ಟ್ ಬ್ರೈಲ್ ಲಿಪಿಯನ್ನು ಸಾಮಾನ್ಯವಾಗಿ ಯಾರು ಬಳಸ್ತಾರೆ? ಇದು ಕೂಡ ರಿಪೀಟೆಡ್ ಕ್ವಶನ್ನು. ಅಂಧರು ಅಥವಾ ವಿಜುವಲಿ ಇಂಪೇರ್ಡ್ ಪೀಪಲ್ಸ್ ಅಂತ ನಾವು ಹೇಳ್ತೀವಿ, ದೃಷ್ಟಿದೋಷ ಉಳ್ಳತಕ್ಕಂತಹ ವ್ಯಕ್ತಿಗಳು. ಅಂದರೆ ಅವರಿಗೆ ಎತ್ತರ ಮಾಡಿರ್ತಕ್ಕಂಥ ಚುಕ್ಕೆಗಳನ್ನು ಕೊಡಲಿಕ್ಕೆ, ಓದಲಿಕ್ಕೆ, ಬರೀಲಿಕ್ಕೆ ಸಹಾಯವನ್ನು ಮಾಡಲಿ ಮಾಡ್ತಾರೆ. ಇನ್ನು ಪರಿಸರ ಅಧ್ಯಯನದಲ್ಲಿ ಕಲಿಕೆಯಲ್ಲಿ ನಕ್ಷೆಗಳು ಯಾವುದನ್ನು ಪ್ರತಿನಿಧಿಸುತ್ತವೆ? ಸೊ ನಕ್ಷೆ ಅಂತಕ್ಕಂಥದ್ದು ಭೂಮಿಯ ನೈಜ ಆಕಾರ, ಭೂಮಿಯ ಮೇಲ್ಮೈನಲ್ಲಿ ಸಣ್ಣ ಪ್ರಮಾಣದ ಚಿತ್ರಗಳನ್ನು, ಕೇವಲ ಪರ್ವತಗಳನ್ನು, ಕೇವಲ ರಸ್ತೆಗಳನ್ನು ಅಂತ ಕೊಟ್ಟಿದ್ದಾರೆ. ಭೂಮಿಯ ಮೇಲ್ಮೈ ಸಣ್ಣ ಪ್ರಮಾಣದ ಚಿತ್ರಗಳನ್ನು ಅಲ್ಲಿ ಕೊಟ್ಟಿರ್ತಾರೆ. ಅಂದರೆ ಭೂಮಿಯಲ್ಲಿರ್ತಕ್ಕಂತಹ ಹೇಳ್ತಾರೆ, ನಾವೆಲ್ಲ ಚಿಕ್ಕವರಿದ್ದಾಗ ಗಾದೆ ಮಾತು ಹೇಳ್ತಿದ್ರು. ಅಂದರೆ ಹೇಗೆ ಈಗಲೂ ಹೇಳ್ತಾರೆ ಅದನ್ನು, ನೀರಿದೆ ಕುಡಿಯೋಕ್ಕಾಗಲ್ಲ ನೋಡಿ, ಆಯಿತಾ, ಟ್ರ್ಯಾಕ್ ಇದೆ ರೈಲು ಓಡ್ಸೋಕ್ಕಾಗಲ್ಲ, ರಸ್ತೆ ಇದೆ ನಡೆಯೋಕ್ಕಾಗಲ್ಲ, ಹಾಗಾದರೆ ನಾನು ಯಾರು? ನಾನಂದರೆ ಬಾವು ಭೂಪಟ ಮೀನ್ಸ್ ಒಂದು ಈ ನಕ್ಷೆ ಅಂತ ನಾವು ಹೇಳ್ತೀವಿ. ಓಕೆ, ನೆಕ್ಸ್ಟು ಗಾಳಿಯಲ್ಲಿ ತೇವಾಂಶವನ್ನು ಅಳೆಯಲಿಕ್ಕೆ ಯಾವ ಉಪಕರಣವನ್ನು ಬಳಸಲಾಗುತ್ತೆ? ಗಾಳಿಯ ತೇವಾಂಶವನ್ನು ಅಳೆಯಲಿಕ್ಕೆ ಬಳಸ್ತಕ್ಕಂಥದ್ದು ಯಾವುದು? ಬ್ಯಾರೋಮೀಟರ್, ಹೈಗ್ರೋಮೀಟರ್, ಥರ್ಮೋಮೀಟರ್, ಅನಿಮೋಮೀಟರ್ ಅಂತ ಕೊಟ್ಟಿದ್ದಾರೆ. ಸೊ ಸರಿಯಾದ ಉತ್ತರ ಹೈಗ್ರೋಮೀಟರ್. ಗಾಳಿಯಲ್ಲಿರ್ತಕ್ಕಂತಹ ಒಂದು ಆರ್ದ್ರತೆ ಅಥವಾ ತೇವಾಂಶ ವೇಪರನ್ನು ಅಳತೆ ಮಾಡಲಿಕ್ಕೆ ಅದನ್ನು ನಾವು ಬಳಸ್ತೀವಿ. ಓಕೆ, ನೆಕ್ಸ್ಟು ಕೆಳಗಿನವುಗಳಲ್ಲಿ ಯಾವುದು ನೀರಾವರಿಯ ಅತ್ಯಂತ ಪರಿಣಾಮಕಾರಿ ವಿಧಾನ ಮಣ್ಣಿನ ಸವಕಳಿಯನ್ನು ನೀರು ಪೋಲನ್ನು ತಡಿಲಿಕ್ಕೆ ಅಂತ ಕೇಳಿದರೆ, ಕಾಲುವೆ ನೀರಾವರಿಯನ್ನು ಮಾಡ್ತಕ್ಕಂಥದ್ದು, ಕಿನಾಲ್ ಇರಿಗೇಷನ್, ಹನಿ ನೀರಾವರಿ, ಮಳೆ ಆಶ್ರಿತ ಕೃಷಿ ಯಾವುದು ಅಲ್ಲ ಅಂತ ಕೇಳಿದರೆ. ಸೊ ಇಲ್ಲಿ ನೀರಾವರಿಯ ಪರಿಣಾಮಕಾರಿ ವಿಧಾನ ಮಣ್ಣಿನ ಸವಕಳಿ ನೀರನ್ನು ಪೋಲು ಮಾಡಲಿ ಮಾಡಬಾರ್ದು ಅಂತ ಹೇಳಿದರೆ ನೋಡಿ, ಇದೊಂದು ಕಾಲುವೆ ಮೂಲಕ ಹೋದರೆ ನೀರು ಸ್ವಲ್ಪ ವೇಸ್ಟ್ ಆಗುತ್ತೆ. ಬಟ್ ಹನಿ ನೀರಾವರಿ ಇದೆಯಲ್ಲ, ಸೊ ಅದು ಡ್ರಿಪ್ ಇರಿಗೇಷನ್ ಅಂತಕ್ಕಂಥದ್ದು ಕರೆಕ್ಟಾಗಿ ನೀರಿನ ಒಂದು ಉಳಿತಾಯ ಆಗುತ್ತೆ. ಜೊತೆಗೆ ಗಿಡದ ಒಂದು ಬೇರಿಗೆ ನೀವು ನೋಡಿರ್ಬೋದು, ಈ ಒಂದು ಇರಿಗೇಷನಲ್ಲಿ ಗಿಡಗಳಿಗೆ ಬೇರುಗಳಿಗೆ ಸಂಬಂಧಪಟ್ಟಂತೆ ಎಲ್ಲಿ ಬೇರುಗಳಿದಾವೆ ಅಲ್ಲಷ್ಟೇ ನೀರನ್ನು ಹಾಕುವಂಥ ವ್ಯವಸ್ಥೆ ಅಲ್ಲಿ ಇರುತ್ತೆ. ಓಕೆ, ನೆಕ್ಸ್ಟು ಮಧುಬಾನಿ ಅಂತಕ್ಕಂತಹ ಒಂದು ಚಿತ್ರಕಲೆ ಯಾವ ರಾಜ್ಯಕ್ಕೆ ಸೇರಿದೆ ಅಂತ ಕೇಳಿದರೆ ಸರಿಯಾದ ಉತ್ತರ ಬಿಹಾರಕ್ಕೆ ಸೇರಿದೆ. ಸೊ ಈ ಒಂದು ಮಧುಬನಿ ಅಂತಕ್ಕಂಥದ್ದು ಬಿಹಾರದ ಮಿಥಿಲಾ ಪ್ರದೇಶದಲ್ಲಿ ಜನಪ್ರಿಯವಾಗಿರ್ತಕ್ಕಂಥ ಈ ಕಲೆ ಅಕ್ಕಿ ಹಿಟ್ಟು ಮತ್ತು ನೈಸರ್ಗಿಕ ಬಣ್ಣಗಳನ್ನು ಬಳಸಿ ಗೋಡೆಗಳ ಮೇಲೆ ಚಿತ್ರಗಳನ್ನು ಬರೀತಕ್ಕಂಥದ್ದು. ಓಕೆ, ಸೊ ಕೊನೆಯ ಪ್ರಶ್ನೆ, ಇನ್ನೂ ಅನೇಕ ಪ್ರಶ್ನೆಗಳು ಬರುತ್ತೆ. ನಾನು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆಗಳನ್ನು ಇಲ್ಲಿ ತೊಗೊಂಡು ಬಂದಿದ್ದೀನಿ ಸ್ನೇಹಿತರೆ. ಹಾಗೆ ನಿಮಗೆ ಇದರ ಪಿ ಡಿ ಎಫ್ ಬೇಕು ಅಂದರೆ T M learning centre ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಅಲ್ಲಿ ಸೈನ್ಸ್ ನೋಟ್ಸ್ ಅರವತ್ತೊಂಬತ್ತು ರೂಪಾಯಿಗೆ ನಿಮಗೆ ಸಿಗುತ್ತೆ. ಇದರ ಪಿ ಡಿ ಎಫ್ಗಳು ಸ್ವಲ್ಪನೇ ಪಿ ಡಿ ಎಫ್ಗಳಿದ್ದಾವೆ, ಬಟ್ ನಿಮಗೆ ಮುಂದಿನ ದಿನಗಳಲ್ಲಿ ಅವುಗಳು ಅಪ್ಡೇಟ್ ಆಗ್ತಾ ಹೋಗ್ತವೆ. ಜಸ್ಟ್ ಸಿಕ್ಸ್ಟಿ ನೈನ್ ರುಪೀಸಿಗೆ ನೀವು ಅಲ್ಲಿ ಪಿ ಡಿ ಎಫನ್ನು ಡೌನ್ಲೋಡ್ ಮಾಡಿಕೊಂಡು ನೀವು ಅಭ್ಯಾಸವನ್ನು ಮಾಡ್ಬೋದು ಅಂತ ಹೇಳ್ತಾ, ಸೊ ಈ ಪ್ರಶ್ನೆಗೆ ಉತ್ತರವನ್ನು ನಿನಗೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಪ್ರಶ್ನೆ ಈ ರೀತಿ ಇದೆ: ರಾತ್ರಿ ವೇಳೆ ಗಿಡಗಳ ಕೆಳಗೆ ಮಲಗಬಾರದು ಎಂದು ಹಿರಿಯರು ಹೇಳ್ತಾರೆ, ಯಾಕೆ? ಗಿಡಗಳ ಕೆಳಗೆ ಮಲ್ಕೋಬಾರದು ರಾತ್ರಿ ಹೊತ್ತು, ಯಾಕೆ ಅಂತ. ಆಪ್ಷನ್ಸ್: ಗಿಡಗಳು ರಾತ್ರಿ ಆಮ್ಲಜನಕವನ್ನು ಬಿಡುಗಡೆ ಮಾಡುತ್ತವೆ, ಗಿಡಗಳು ರಾತ್ರಿ ಕಾರ್ಬನ್ ಡೈಆಕ್ಸೈಡನ್ನು ಬಿಡುಗಡೆ ಮಾಡುತ್ತವೆ, ಗಿಡಗಳ ಮೇಲೆ ದೆವ್ವಗಳಿರುತ್ತವೆ, ರಾತ್ರಿ ವೇಳೆ ಕಣ್ಣುಗಳು ಊದುತ್ತವೆ ಉದುರುತ್ತವೆ ಅಂತ, ಹಣ್ಣುಗಳು ಉದುರುತ್ತವೆ ಅಂತೇಳಿ ಕೊಟ್ಟಿದ್ದಾರೆ. ಕಣ್ಣುಗಳಲ್ಲ, ಹಣ್ಣುಗಳು. ಸೊ ಆಪ್ಷನ್ ಯಾವುದು ಅಂತೇಳಿ ನನಗೆ ಕಮೆಂಟ್ ಮಾಡಿ. ಪ್ರಶ್ನೆ ಸಂಖ್ಯೆ ಎಂಬತ್ತಕ್ಕೆ ಯಾವುದು ಅಂತ ನಿಮ್ಮ ಉತ್ತರವನ್ನು ತಿಳಿಸ್ಕೊಡಿ. ಹಾಗೆ ಏನಾದರೂ ಸಲಹೆಗಳಿದ್ದರೆ ಅದನ್ನು ಕೂಡ ನನಗೆ ಕಮೆಂಟ್. ಭಾಳ ಜನ ಬಹಳಷ್ಟು ವಿವರಣೆ ಬೇಡ ಅಂತ ಹೇಳಿದರೆ ಹಾಗಾಗಿ ಸಂಕ್ಷಿಪ್ತ ವಿವರಣೆ ಮಾಡಿದ್ದೀನಿ. ತುಂಬ ವಿವರಣೆ ಕೊಟ್ಟಾಗ ಇದೇ ಒಂದು ವಿಡಿಯೋವನ್ನು ನೀವು ಪರೀಕ್ಷೆ ಸಂದರ್ಭದಲ್ಲಿ ನೋಡ್ತಾ ಇದ್ದರೆ ಸರ್ ಸಾಕಷ್ಟು ಸಮಯ ವೇಸ್ಟ್ ಆಗುತ್ತೆ ಅಂತ ಹೇಳ್ತೀರಿ. ಅದೇ ವಿಡಿಯೋವನ್ನು ಪರೀಕ್ಷೆ ಇಲ್ಲದಾಗ ನೋಡಿದರೆ ಓಕೆ ಅಂತ ಹೇಳ್ತೀರಿ. ಸೊ ಹಾಗಾಗಿ ನೀವು ಈ ಒಂದು ವಿಡಿಯೋದಲ್ಲಿ ಸ್ಪೀಡಾಗಿ, ಅಂದರೆ ನೀವು ನಿಮ್ಮ ಮೊಬೈಲ್ನಲ್ಲಿ ಆಪ್ಷನ್ ಇರುತ್ತೆ ಸ್ಪೀಡ್ ಅಂತೇಳಿ, ಅದನ್ನು ಕೊಟ್ಟು ನಿಮ್ಮ ಸಮಯವನ್ನು ಉಳಿತಾಯ ಮಾಡಿಕೊಳ್ಳಿ. ಅಥವಾ ಪ್ರಶ್ನೆಗಳು ಬಂದು ಬರೋವರೆಗೂ ಓದಿಸಿ ಅಲ್ಲಿ ನೀವು ಸ್ಕ್ರೀನ್ಶಾಟ್ ಮಾಡಿ ಅದನ್ನು ಕೂಡ ಓದ್ಕೊಳ್ಳುವಂಥ ಅಭ್ಯಾಸ ಮಾಡಿ. ಎಲ್ಲದಕ್ಕಿಂತ ಬೆಸ್ಟ್ ಅಂದರೆ ಪುಸ್ತಕಗಳನ್ನು ಓದಿ, ಅಥವಾ ಈಗ ಹೇಳಿದ್ನಲ್ಲ ಪಿ ಡಿ ಎಫ್ಗಳು ಬೇಕು ಅಂದರೆ ಆ ಪಿ ಡಿ ಎಫ್ಗಳನ್ನು ನೀವು ಕಲೆಕ್ಟ್ ಮಾಡಿಕೊಂಡು ಅಭ್ಯಾಸ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಧನ್ಯವಾದಗಳು.